ಈ ಏಳ್ಮಿನ್ರಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಡೈರೆಕ್ಟಾಗಿ ಮಾತಾಡಲ್ಲ, ಇಂಡೈರೆಕ್ಟಾಗಿ ಕೆಲವೊಂದು ಮಾತುಗಳು ಮಾತಾಡಿ ಕೆಲವೊಂದು ನೋವಾಗೋ ಥರ ಮಾತಾಡಿರೋರ್ಕ ನಾನು ಕೊಡ್ತಾ ಇರೋ ಉತ್ತರ. ಹಳೆ ಥರದ ಓರಿಗಳು ಅಂತೀರಲ್ಲ, ಹಳೆ ಥರದ ಓರಿ ನೋಡ್ಬೋದು ನೀವು.
ಹಾಂ,
ನೋಡಿ, ನಾನು ಇಲ್ಲಿ ನಿಂತರು ಐತವೆ ಇವೆಲ್ಲ ಮಾಮೂಲಿ, ಇವಾಗೆಲ್ಲ ಟ್ರೆಂಡಿಂಗ್ ಎಲ್ಲರೂ ಮಾಡ್ತಾರೆ. ಸಂತೋಷ ವಿಡಿಯೋಗಳು ಮಾಡೋದ್ರಿಂದ ಇನ್ಫಾರ್ಮೇಷನ್ ಹೋಗ್ಬೇಕು ಹೊರ್ತು ಇದು ದುರುದ್ದೇಶ ಮಾಡಬಾರ್ದು ಯಾರೇ ಆಗಲಿ. ಮೊದಲನೇದಾಗಿ ನಮಸ್ಕಾರಗಳು.
ನಮಸ್ತೆ.
ಸುಮಾರು ಒಂದು 6 ತಿಂಗಳಾಗಿತ್ತು ಸೋಷಿಯಲ್ ಮೀಡಿಯಾಕ್ಕೆ ನಾನು ಬಂದು ಒಂದು ಇಂಟರ್ವ್ಯೂ ಮಾಡಿ, ಎಲ್ಲೂ ಸೋಷಿಯಲ್ ಮೀಡಿಯಾನಲ್ಲಿ ಬಂದಿಲ್ಲ. ಮಧ್ಯದಲ್ಲಿ ಒಂದೇ ಒಂದು ಇಂಟರ್ವ್ಯೂ ಮಾಡಿದರೆ ಬಿಗ್ ಬಾಸ್ ಸೆಕೆಂಡ್ ರನ್ನರ್ ಅಪ್ಗೆ 10 ಲಕ್ಷ ಕೊಡೋ ವಿಚಾರದಲ್ಲಿ ಅದ್ರದ್ದು ಮಾತಾಡೋಣ.
ಹೌದು ಹೌದು
ಅದಕ್ಕೆ ಮುಂಚೆ ನಾನು ಹಳ್ಳಿಕಾರರು ಅಂತ ನಾನು ಬಾಯಲ್ಲಿ ಬಂದಿರಲಿಲ್ಲ ಎಲ್ಲಿನೂ. 6 ತಿಂಗಳಿಂದ ನಾನು ಹಳ್ಳಿಕಾರ ಅನ್ನೋ ವಿಚಾರನ ಎಲ್ಲಿ ಎತ್ತು ಮಾತಾಡಿರಲಿಲ್ಲ, ಇವಾಗ ಮಾತಾಡ್ತಾ ಇದ್ದೀನಿ. ವಿಚಾರ ಇಷ್ಟೇ. ಇವತ್ತು ನವಂಬರು ಎಂಡಿಂಗ್ಕ ಬಂದ್ಬಿಟ್ಟಿದ್ದೀರಿ ನಾವು, ಡಿಸೆಂಬರ್ ಸ್ಟಾರ್ಟಿಂಗ್ ಅಂದ್ಕೊಳ್ರಿ. ಇನ್ನು ನಮ್ಮ ಜಾತ್ರೆಗಳಿಗೆ ಕೇವಲ 1.5 ತಿಂಗಳು ಸಮಯ ನಮಗಿರೋದು, ಜಾಸ್ತಿ ಇಲ್ಲ. ಈಗ ನೀವು ಇದೇ ಎತ್ತು ಏನು ನೋಡ್ತಾ ಇದ್ರಲ್ಲ ರಾಮ ಲಕ್ಷ್ಮಣ, ನೀವು 1.5 ತಿಂಗಳು ಬಿಟ್ಟು ಬಂದು ಗಮನಿಸ್ರಿ ಓರಿನ, ಓರಿ ಸಾಕಾಣಿಕೆ ಹೆಂಗಿರ್ತದೆ ಏನು ಅಂತ. ಆಮೇಲೆ ಕೋಡುಗಳು ನೋಡ್ಬೋದು ನೀವು, ಕೋಡೆಲ್ಲ ಮುರಿದೈತೆ.
ಹೌದು ಹೌದು.
ಆಮೇಲೆ ಕೆಲವರೆಲ್ಲ ಆತಂಕಕ್ಕೆ ಒಳಗಾಗಿ ಹೋಗ್ತೀರ, ಹೊಸಬ್ರು ನೋಡೋರು, ಅಯ್ಯೋ ಏನಪ್ಪ ಇದು ಎತ್ಕ ಕೋಡೆ ಇಲ್ಲ, ಕೋಡೆಲ್ಲ ಮುರಿದೈತೆ ಅಂತ. ಇದು ಸುಮಾರು ನನ್ನ ಜ್ಞಾಪಕ ಬಂದಾಗಿಂದ ಕೊಂಬು ಕಟ್ಟೋದು ಅಂತ ಬಂತು, ಅದಾದ ಮೇಲೆ ಕೊಂಬು ಕುಂಡ್ರಿಸೋದು ಅಂತ ಬಂತು, ಅದಾದ ಮೇಲೆ ಇವಾಗ ಪ್ಯಾಚ್ ಅಂತ ಬಂದೈತೆ. ಈಗ ಸದ್ಯಕ್ಕೆ ಅದು ನಡೀತೈತೆ, ಪ್ಯಾಚಿಂಗ್ ಅಂತ, ಪ್ಯಾಚ್ ವರ್ಕ್ ಅಂತ. ಅದು ಏನಂತಂದರೆ ಕೊಂಬು ಸಿಪ್ಪೆಯಿಂದನೇ ಈಗ ಓರಿಗಳದ್ದು ಇದು ಮಾಡ್ತಾರೆ. ಆ ಕಾರಣಕ್ಕೆ ಇವತ್ತು ನೀವು ಇದೇನು ಕೊಂಬು ನೋಡ್ತಾ ಇದ್ರೆ ಕೊಂಬಿರ್ಬೋದು, ಓರಿ ದಪ್ಪ ಸಣ್ಣ ಇರೋದು. ಹೇಯ್ ಅಯ್ಯ, ಓರಿ ಏನು ಸಣ್ಣ ಐತೆ ಈಗ ಎಲ್ಲ, ಈಗ ಇದು ಸೀಸನ್ ಅಲ್ಲ ಅಂತ ಅಂದ್ಬಿಟ್ಟು ಓರಿನ ಸಾಕಿಲ್ಲ. ವಿಚಾರ ಏನಂತಂದ್ರೆ ವರ್ಷ 9 ಕಾಲ ಓರಿ ಮೇದ್ ನಿಂತವಾಗ ಕಾಲುಗಳಿಗೆ ಈ ರಸ್ಕಾಲ್ ಅನ್ನೋದು ಬರ್ತದೆ, ಓರಿಕ ಏಯ್ ರಸ್ಕಾಲ್ ಅನ್ನೋದು ಬರ್ತದೆ. ಆಮೇಲೆ ನಿಂತಿದ್ದ ಜಾಗದಲ್ಲಿ ತೂಕ ಇದ್ರೆ ಕೆಲವು ಇದಕ್ಕೆ ಬರ್ತದೆ. ಆವಾಗ ಏನು ಮಾಡಬೇಕು, ಲಾಳ ಕಟ್ಸ್ತಾ ಇರಬೇಕು, ಲಾಳ ಕಿತ್ತಾಕ್ಸ್ಬೇಕು. ಓರಿ ದಪ್ಪ ಇದ್ದವಾಗ, ಓರಿ ದಬ್ಬ ಎದ್ದೊಳವಾಗೇನೆ ಕೆಲವೊಂದು ಟೈಮು ಕೆಲವೊಂದು ಓರಿಗಳು ಪ್ರಾಣಗಳು ಕಳ್ಕೊಂಡಿರೋವೆ, ಏಯ್ ಪ್ರಾಣ ಕಳ್ಕೊಂಡಿರೋವು ಅವೆ. ಆಮೇಲೆ ಈ ಗೋಳಿ ತಪ್ಪಿರೋವೆ. ಬಸವನ್ ದೇವ್ರ 100 ಕಾಲ ಚೆನ್ನಾಗಿರಲಿ, ಯಾರ ಮನೆಯಲ್ಲೆಲ್ಲ ಆಗಲಿ ಸ್ವಲ್ಪ ಜಾಗರೂಕತೆಗೊಳ್ಳಿ. ಏನೋ ದಬ್ಬವಾಗಿರ್ಬೋದು ಓರಿ ನೆಬರ್ಸೋವಾಗ ಅದು ಹುಷಾರು ಇರಬೇಕು ಎಂಥವರೇ ಆಗಲಿ. ಆಮೇಲೆ ಈ ಮೆರವಣಿಗೆ ಎತ್ತು ಜಾತ್ರೆ ಎತ್ತುಗಳನ್ನ ದಬ್ಬಬೇಕು ಅಂತ ಅಂದವಾಗಲೇ ಒಬ್ರು ಇಬ್ರು ಎಕ್ಸ್ಟ್ರಾ ಒಂದಿಬ್ರು ಮನುಷ್ಯನ ಇಟ್ಕೊಂಡ್ರೆ ಒಳ್ಳೇದೇನೆ. ಇವುಗಳಿಗೂ ಅಷ್ಟೇ, ನಾವು ಯಾವುದಕ್ಕೂ ಈ ಸಲ ಗಣೇಶ ಹಬ್ಬಗಳಿಗೆ ಒಂದು ದನ ಕೂಡ ಮೆರವಣಿಗೆಗೆ ನಾವು ಕಳಿಸಿಲ್ಲ. ಅದಕ್ಕಿಂತ ಬಹುಮುಖ್ಯ ಕೃಷಿ ಮೇಳಕ್ಕೆ ಕೂಡ ನಾನು ದನ ಬಿಟ್ಟಿಲ್ಲ. ಈ ಸೋ ಕಾಲ್ಡ್ ಕೆಲವರು ಈಗ ವಿಡಿಯೋಗಳಲ್ಲಿ ನಾನು ಅರ್ಧ ನಿಮ್ಮನ್ನೆಲ್ಲ ಕರೆಸಿ ವಿಚಾರ ಹೇಳ್ಬೇಕಂತಿರೋದು ಏನಂತಂದ್ರೆ, ಏನು ಮಾತುಗಳು?
ಏನಣ್ಣ ಕಾರಣ?
ವರ್ಷ 9 ಕಾಲ ಹುಲ್ಲು, ವರ್ಷ 9 ಕಾಲ ಹುಲ್ಲಾಕ್ತಾ ಇರೋನು ಯಾರು ಅಂತ ಅದಕ್ಕೂ ಒಂದು ಉದಾಹರಣೆ ಕೊಟ್ಬಿಡ್ತೀನಿ ಬನ್ರಿ ನೀವು. ಇವಾಗ ನಾನು ಮನೆಯಲ್ಲಿ 3 ಜೊತೆ ದನ ಐತೆ, ಒಂದೇ ಅವರ್ ಟೈಮು ಕುಂಬಾಗಿ ಪ್ಯಾಚ್ ಮಾಡಿಸ್ರೆ ನಾನು ದನ ಹೋಗಿ ಶೋನಲ್ಲಿ ನಿಂತ್ಕೊಳಕ್ಕಾಗಲ್ಲ. ಒಂದೇ ಅವರ್ ಟೈಮು ನೀವು ಇಲ್ಲೇ ಇತ್ಕೊಳ್ರಿ, ಬೇಕಾಗಿದ್ರೆ ಅದ್ರದ್ದು ವೀಡಿಯೋ ಮಾಡ್ರಿ, ತಪ್ಪೇನಿಲ್ಲ. ನಾನು ನಾಳೆ ನಾಳಿದ್ರಲ್ಲಿ ಮಾಡಿಸ್ಬೇಕಂತೀನಿ, ನಾಳೆ ನಾಳಿದ್ದು ಮಾಡಿಸಲ್ಲ. ನಮ್ಮ ತೋಟದೊಂದು ವೀಡಿಯೋ ಮಾಡ್ರಿ, ಓರಿಗಳು ಕೊಂಬಾಡೋದೊಂದು ವೀಡಿಯೋ ಮಾಡ್ರಿ, ಜನರಿಗೆ ತಿಳಿಬೇಕು. ಯಾಕಂತಂದರೆ ಕೊಂಬು ಇಲ್ದಿರ ಏನು ರೂಪ ಕಾಣಿಸ್ತೈತೆ, ಕೊಂಬು ಹಾಕ್ಸಿ ಏನು ರೂಪ ಕಾಣಿಸ್ತೈತೆ ಅನ್ನೋದು. ಈಗೇನೋ ಹೊಸದಾಗಿ ಟ್ರೆಂಡಿಂಗ್ ಮಾತುಗಳು, ವರ್ಷ 9 ಕಾಲ ಹುಲ್ಲು ಹಾಕೋದು, ವರ್ಷ 9 ಕಾಲ ಹುಲ್ಲು ಹಾಕೋದು. ಸರಿ ಸ್ವಾಮಿ, ವರ್ಷ 9 ಕಾಲ ಹುಲ್ಲು ಹಾಕ್ದವನೇ ಗಂಡು ಮಗನೋ ಅನ್ನೋದು 100ಕ್ಕೆ 100 ಸತ್ಯ. ಯಾರೋ ರೈತರ ಭಾಗದಲ್ಲಿ ಒಪ್ಕೊಳ್ಳೋಣ. ಬಿರೇಗು ವರ್ಷ 9 ಕಾಲ ಹುಲ್ಲಾಕಿ, ಏನೋ ವರ್ಷ 9 ಕಾಲ ಹುಲ್ಲಾಕಿ ದನಕ ಹುಲ್ಲಾಕಕ್ಕೆ ಮಾತ್ರ ಎಷ್ಟು ಮಾಡ್ಸಿದ್ದೀನಿ ನೋಡ್ರಿ, ನೋಡ್ಬೋದು. ಇದು ಬೇರೆ ಇನ್ನೇನಕ್ಕೂ ಅಲ್ಲ, ಕಾರ್ ನಿಲ್ಸಕ ಇಲ್ಲ ಬಾಡಿಗೆ ಕೊಡಕ್ಕಂತ ಏನೋ ತಿಳ್ಕೊಂಬೇಡ್ರಿ. ಬಿರೇ ಇದು ಹುಲ್ಲಾಕಕ್ಕ. ಇಲ್ಲಿ ಫಸ್ಟ್ ನಾವೇನ್ ಮಾಡ್ತಾ ಇದ್ರಿ, ಮೆದೆ ಹಾಕ್ತಾ ಇದ್ರಿ ನೋಡ್ರಿ. ಇವಾಗ ಏನಾಗೋಯ್ತು, ರೋಲ್ಗಳು ಬಂತು. ಇವಾಗ ಕಾಲಕ್ರಮೇಣ ನಾವು ಬದಲಾಗಬೇಕು, ನಿಜನಾ? ತಂತ್ರಜ್ಞಾನ ಬೆಳೆದಂಗೆ ನಾವು ನಮ್ಮದ್ರನ್ನ ಸ್ವಲ್ಪ ಇಂಪ್ರೂವೈಸ್ ಮಾಡ್ಕೊಬೇಕು. ಬಿರೆ ಓರಿಗಳಿಗೆ ಏನೋ ಹುಲ್ಲಾಕೋದಕ್ಕೆ ಇದು ಬಿರೆ ಒಂದು ತಿಂಗಳು ಎತ್ಕಟ್ಟು ಮಾಡೋ ಕೆಲಸಗಳು ಇವೆಲ್ಲನೂ ಎಲ್ಲ ವಿಚಾರ ಅರ್ಥ ಮಾಡ್ರಿ. ಅದ್ರಕ್ಕ ಇದು ಎಲ್ರಿಗೂ ಅಲ್ಲ ಈ ಉತ್ತರ. ಅವಿವೇಕಿಗಳು ಯಾರು ಕೆಲವರು ನಮ್ಮನ್ನು ಪ್ರಶ್ನೆಗಳು ಕೇಳೋಕ್ಕಾಗ್ದಿರ ವಿಡಿಯೋಗಳ ಮುಖಾಂತರ ಈ ಏಳ್ಮಿನ್ರಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಡೈರೆಕ್ಟಾಗಿ ಮಾತಾಡಲ್ಲ, ಇಂಡೈರೆಕ್ಟಾಗಿ ಕೆಲವೊಂದು ಮಾತುಗಳು ಮಾತಾಡಿ ಕೆಲವೊಂದು ನೋವಾಗೋ ಥರ ಮಾತಾಡಿರೋರ್ಕ ನಾನು ಕೊಡ್ತಾ ಇರೋ ಉತ್ತರ. ನಾನು ಮಾತಾಡಿ ಹೇಳೋದು ಸುಳ್ಳಾಗಿದ್ದರೆ ಮೀಡಿಯಾ ಯಾರೂ ಮೀಡಿಯಾನ ಕಂಟ್ರೋಲ್ ಮಾಡೋಕ್ಕಾಗೋದೇ ಇಲ್ಲ. ಯಾಕಂತಂದ್ರೆ ಪ್ರತ್ಯಕ್ಷ ಇವತ್ತು ಏನೇನೇ ಓಪನ್ ಆಗಿ ತೋರಿಸೋದು, ಅವ್ರನ್ನ ಬಂಡವಾಳ ಬಿಚ್ಚೋದು ಮೀಡಿಯಾ ಕೈಯಲ್ಲಿ ಒಬ್ಬರಿಂದನೇ ಸಾಧ್ಯ. ಯಾರನ್ನಾದ್ರೂ ಕೇಳ್ಕೊಂಬೋದು ನೀವು. ಆವಾಗಲೇ ನಾವು ಚರ್ಚೆ ಮಾಡಬೇಕಾದ್ರೇ ನಮ್ಮ ಅಕ್ಕಪಕ್ಕದ ರೈತರು ಇರ್ಬೋದು, ನಮ್ಮವರು ಬಂದು ಏನು ಮಾತಾಡಿದ್ರು ಅಲ್ವಾ, ವಾಸ್ತವ ಹಾಕ್ರಿ. ಬಿರೇದ ಅನ್ನೋದು ಹುಲ್ಲಾಕಕ್ಕೆ ಇಷ್ಟು ಮಾಡ್ಸಿದ್ದೀನಿ, ಇದರಲ್ಲಿ ಕಡಿಮೆ 10,000 ಕಟ್ಟು ಇಡಿಸ್ತದೆ, ಏನೋ 10,000 ಕಟ್ಟು. ಇವಾಗ ಪೂರ್ತಿ ಇದು ಮೊನ್ನೆಗ ಅಲ್ಲಿಗೇನೇನೆ ಆಗಿದ್ದಿದ್ದು, ಫುಲ್ಲು ಹಾಕಿರಲಿಲ್ಲ, ಇಷ್ಟಕ್ಕೇನೋ ಹಾಕಿದ್ದಿದ್ದು ನಾವು. ಇದು ಪೂರ್ತಿ ಭರ್ತಿ ಮಾಡ್ಬೇಕಂದ್ರೆ ಫುಲ್ ಟಾಪ್ವರೆಗೂ ಹಾಕೋಣ, ನಮಗೆ ನೆನೆಯಲ್ಲ ಹುಲ್ಲು. 24 ಗಂಟೆ ಎತ್ತು ಕಟ್ಟಬೇಕನ್ನೋ ಒಂದೇ ಉದ್ದೇಶದಿಂದ ನೋಡ್ರಿ. ಇವತ್ತು ಈ ಜಾಗ ಏನು ನೀವು ನೋಡ್ತಾ ಇದ್ದೀರಾ, ಇದು ಸುಮ್ಮನೆ ನಾವು ಏನು ಕಟ್ಟಿದ್ದೀರಾ, ಖಾಲಿ ಬೈಲು ಕೊಟ್ಟರೆ 5ರಿಂದ 10 ಲಕ್ಷ ಬಾಡಿಗೆ ಕೊಡ್ತಾರೆ ನಮಗೆ. ನಾನೇನು ಮಾಡಿದ್ದೀನಿ, ನಮ್ಮ ದನ ಕಟ್ಟಬೇಕನ್ನೋ ಒಂದೇ ಉದ್ದೇಶಕ್ಕೆ ನಾನು ಈ ಜಾಗ ಉಳಿಸ್ಕೊಂಡಿರೋದು. ಉದ್ದೇಶ ಏನಂತಂದರೆ, ನಮ್ಮ ಬೇರೆ ಕಡೆ ಸುಮಾರು ಜಮೀನವೇ, ಅದೆಲ್ಲ ಲೆಕ್ಕ. ನಾನು ಎದ್ದು ಬಂದಿದ್ದ ತಕ್ಷಣ ನಾನು ದನ ನೋಡಬೇಕು, ನನ್ನ ದನ ಮನೆ ಹತ್ರ ಇರಬೇಕು. ಆ ಕಾರಣಕ್ಕೆ ಇಲ್ಲಿ ದನ ಮಾಡಿರೋದು. ಇವತ್ತು ಅವತ್ತೇ ಜಾತ್ರೆ ಮುಗಿದ ಮೇಲಿಂದನೂ ಹುಲ್ಲಾಗ್ತಾ ಇರೋದು 3 ಜೊತೆ ಕಣ ಎತ್ತು.